ಬೇಜಾರಿಲ್ಲ. 4-5 ಗ್ರಾಮದಿಂದ ನಮ್ಮ ಸೊಸೈಟಿ ಐತೆ. ಯಾವ ಗ್ರಾಮಕಾರ ಬರಲಿ, ಯಾರು ಡೈರೆಕ್ಟರ್ ಆಗಲಿ, ಪಾರದರ್ಶಕವಾಗಿ ಆಗಲಿ ಅಂತ ಕೇಳ್ತಾ ಇದೀವಿ ನಾವು.
ಅಲ್ಲ, ಈಗ ಪಾರದರ್ಶಕ ಅಂತಂದರೆ ಜನರಲ್ ಬಾಡಿ ಮೀಟಿಂಗ್ ಆದಾಗ 2-3 ಅಟೆಂಡ್ ಮಾಡಿರ್ಬೇಕು, ಮತ್ತೆ ಟ್ರಾನ್ಸಾಕ್ಷನ್ ಮಾಡಿರ್ಬೇಕು ಅಂತೇಳಿ ಒಂದು ನಿಯಮಗಳಿದಾವೆ.
ಹೌದು. ಹೌದು.
ಅದನ್ನ ಪರಿಪಾಲನೆ ಆಗಿ ಆದ್ರೂ ಸಹ ಮತದ ಪಟ್ಟಿಯಿಂದ ಕೈ ಬಿಟ್ಟಾಯ್ತಾ?
ಕೈ ಬಿಟ್ಟೈತಿ.
ಬಿಟ್ಟೈತೆ ಸರ್. ಒಂದು ಈಗ ಅದೆಲ್ಲ ಮಾತಾಡ್ತವ್ರು ದೊಡ್ಡದಾಗುತ್ತೆ. ಜನರಲ್ ಬಾಡಿ ಹೇಗೆ ಮಾಡಬೇಕು ಅನ್ನೋದು ಒಂದು ಕಾನೂನು ಇದೆಯಲ್ವ ಸರ್? ಅದಾಗಿದೆಯಾ? ಒಳಗಡೆ 4 ಜನ ಈ ರೂಮಲ್ಲಿ ಕೂತ್ಕೊಂಡು ಅಷ್ಟೇ ಜನರಲ್ ಬಾಡಿ ನಡೆದಿರೋದು ಇದುವರೆಗೂ. ಯಾರಾದ್ರೂ ಇಷ್ಟು ಜನ ನಿಂತವ್ರು ಹಿಂದ್ಗಡೆ ಮುಂದ್ಗಡೆ ಏನೋ ಕ್ಯಾಮ್ರಾದಿಂದ ಮುಂದ್ಗಡೆ ಏನಾದ್ರು ಬಿಡ್ರಿ, ಕ್ಯಾಮ್ರಾ ಆ ಕಡೆ ಇರೋದು ಕೇಳ್ಬಿಡ್ರಿ, ಜನರಲ್ ಬಾಡಿ ಹೆಂಗ್ ನಡೀತು ಅಂತ. ಇಷ್ಟು ಇಷ್ಟು ಇದೇ ಜನ ನಿಂತ್ಕೋಬೇಕಲ್ವಾ?
ಗೊತ್ತಾ ಕೇಳ್ರಿ. ಗ್ರಾಮದ ಸಾರ್ವಜನಿಕರು ಕೇಳ್ರಿ.
ಇವತ್ತು ನಮ್ಮ ಸೊಸೈಟಿ ಜನರಲ್ ಬಾಡಿ ನಡೀತಾ ಐತೆ ಅಂದ್ರೆ ನಿಮ್ಮ ಕ್ಯಾಮ್ರಾ ಮುಂದೆ ಏನಿದೀವಿ ಹಿಂದ್ಗಡೆನೂ ಹಿಡಿದು ಕೇಳ್ರಿ, ಅಷ್ಟು ಜನನೂ ಕೇಳ್ರಿ, ಜನರಲ್ ಬಾಡಿ ಇದೇ ತರ ನಿಮ್ಮ ನಡೀತೈತೇನಪ್ಪ ಅಂತ.
ಅಜೆಂಡಾ ಏನಿಟ್ಟಿದ್ರು, ಏನ್ ಕೇಳಿರು, ಏನ್ ಉತ್ತರ ಹೇಳಿರಿ, ಯಾರಿಗಾರ ಗೊತ್ತಾ ಅಂತ ಕೇಳಿ.
ಯಾರು ಕೇಳಿಲ್ಲ. ಯಾರು ಇದುವರೆಗೂ ಕೇಳಿಲ್ಲ, ನಾವು ಕೇಳಿಲ್ಲ. ನಾನು ಹೇಳ್ತಿಲ್ವಾ, ಅದಕ್ಕೆ ಹೆಂಗೋ ನಡ್ಕೊಂಡು ಹೋಯ್ತು ನಡ್ಕೊಂಡು ಹೋಯ್ತು ಬಿಡ್ರಿ. ಈಗ ಏನು ಹೊಸ್ದಾಗಿ ಏನಾಗಬೇಕು ಅಂದರೆ ಇದಕ್ಕೆ ನಾಲ್ಕೊಂದು ಒಟ್ಟಬದ್ಧ ಹಿತಾಸಕ್ತಿಗಳು ಅವು ಮಾತ್ರ ಮುಂದಕ್ಕೆ ಬಂದು ಈ ಥರ ಏನೋ ಮುಂದೆ ಹೇಳ್ಬಿಟ್ಟು ಮಾಡಿ ಅವರು ಹಿಂದೆ ನಿಂತವ್ರು.
ಹಿಂದೆ ಈಗ ಎಲೆಕ್ಷನ್ ಬೇಡ ಅಂತ ಹೇಳಿ ಅವರೇ ಎತ್ಕೊಟ್ಬಿಟ್ಟು ಈಗ ಅವರೇ ಹೋಗಿ ಸರ್ಕೊಂಡಿದ್ದಾರೆ.
ಹಿಂದೆ ನಿಂತವ್ರು.
ಮುಂದಕ್ಕೆ ನುಗ್ಬಿಟ್ಟು.
ನೀವು ಇದೇ ಕ್ಯಾಮ್ರಾ ಆ ಕಡೆ ತಿರುಗಿಸ್ಬಿಡಿ ಸರ್, ಅಲ್ಲೇ
ಅವರೇ ದೊಡ್ಡರಂಗಯ್ಯ ಲೀಡ್ರೇ ಮಾಡಿರ್ತಕ್ಕಂಥ ಕೆಲಸ ಆ ಕಡೆ
ಇದೇ ಮುಖ ಆ ಕಡೆ ಕ್ಯಾಮ್ರಾ ತಿರುಗಿಸ್ಬಿಡಿ, ಗೊತ್ತಾಗ್ಬಿಡುತ್ತೆ.
ಎಲೆಕ್ಷನ್ ತಗೋಬೇಕು ಅಂತ ಕೇಳಿ ಹಿಂದ್ಗಡೆ ಹೋಗಿ ನಿಂತ್ಕೊಂಡವ್ರೆ. ಏನ್ ಮಾಡೋಣ ಅದಕ್ಕೆ ನಾವು?
ಐತೆ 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 ರಾಜಕೀಯ ಪ್ರೇರಿತ.
ಸರ್, ನನ್ನ ಹೆಸರು ರಾಜಶೇಖರ್ ಅಂತ. ನಾನು ಈ ಸೊಸೈಟಿಗೆ ಹಿಂದೆ ಸುಮಾರು 5 ವರ್ಷ ನಾವು ಡೈರೆಕ್ಟ್ರಾಗಿದ್ವಿ. ನಾವು ಡೈರೆಕ್ಟ್ರಾಗಿ ಮಾಜಿ ಡೈರೆಕ್ಟ್ರಾಗಿದ್ದು ಸಹ ಈ ಸತ್ತೋಗಿರೋವೆಲ್ಲ ವೋಟ್ರ್ ಲಿಸ್ಟ್ ಮಾಡೋಕ್ಕಾಯ್ತು. ನಾವು ಜೀವ ಸಮೇತ ಇದ್ದವ್ರನ್ನ ವೋಟ್ರ್ ಲಿಸ್ಟಿಂದ ತೆಗಿಯೋಕ್ಕೆ ಕಾರಣ ಏನು? ನಾವು ಕೇಳ್ತಾ ಇರೋದು ಅಷ್ಟೇ. ನಾನು ಒಬ್ಬ ಮಾಜಿ ಡೈರೆಕ್ಟ್ರಾಗಿದ್ದು ಯಾರು ಆಮೇಲೆ ಏನು ಅವ್ರು ಸೇರೇ ಇಲ್ಲ, ಸೇರು ಇಲ್ಲ, ಆಮೇಲೆ 100 ರೂಪಾಯಿ ಸೇರೈತೆ, ಆಮೇಲೆ ಖಾಲಿ ಸೇರುಗಳದು ಅಂಥವ್ರನ್ನೆಲ್ಲ ಇಟ್ಕೊಂಡು ನಾವು 500 ರೂಪಾಯಿ ಚಾಲ್ತಿ ಸೇರಿದ್ದು ಸಹ
65 ಶೇರ್ ಬೋಗಸ್ ಇದೆ.
ಅದನ್ನ ಏನಕ್ಕೆ ನನ್ನ ತೆಗೆದ್ರು?
ಈಗ ಹಾಲಿ ಇಲ್ಲ ಸರ್.
ಉತ್ತರ ಬೇಕು.
ಇವ್ರದ್ದು ಈಗ ಎಲ್ಲ ಡಾಕ್ಯುಮೆಂಟ್ಸ್ ಐತೆ ಸರ್.
ಅಲ್ಲ, ಒಬ್ರು ಮಾತಾಡ್ಲಿ, ಆಮೇಲೆ ನೀವು ಮಾತಾಡ್ಲಿ.
ಇವ್ರು ರಾಜಪ್ಪ ಅಂತ ಇವ್ರದ್ದು.
ಅಲ್ಲಲ್ಲ, ಅವ್ರು ಮಾತಾಡ್ಲಿ, ಅವ್ರು ಕೊಟ್ಬಿಡಿ.
ಸಮೀಕ್ಷೆ ಮಾಡ್ಕೊಂಡು ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ತೀವಿ.
ಅಂದ್ರೆ ಮಾಧ್ಯಮ ಮೂಲಕ ನ್ಯಾಯ ಬೇಕು.
ನ್ಯಾಯ ಬೇಕು ನಮಗೆ.
ಮಾಧ್ಯಮದವ್ರು ಕೊಡ್ಸಕ್ ಸಾಧ್ಯನಾ?
ಕೊಡಿಸಿ.
ಆಗುತ್ತೆ ಸರ್.
ಯಾಕಾಗಲ್ಲ?
ಮಾಧ್ಯಮಕ್ಕೆ ಶಕ್ತಿ
ಎಂತೆಂಥವು ನಿಮ್ ಕೈಲಾಗಲ್ವಾ ಸರ್ ಅದು?
ಮಾಧ್ಯಮಕ್ಕೆ ಇಲ್ಲಿ ಶಕ್ತಿ ನ್ಯಾಯ ಇದೆ. ನ್ಯಾಯ ಕೊಡಿಸಿ. ಹಾಗೆ 188 ಬರ್ತದೆ ಸರ್.
ಎಷ್ಟು ಇದಾಗಿದೆ, ಲ್ಯಾಪ್ಸ್ ಆಗಿದೆ?
60
ಸರ್, ರಮೇಶ್
ಈ ಬೋಗಸ್ ಇರೋದು 65 ಬೋಗಸ್ ಇದೆ.
ನಿಮ್ಮ ಹೆಸರೇನು ಹೇಳಿ?
ನಾಗರಾಜ್ ಅಂತ ಸರ್.
ಹೇಳಿ.
ಇದರಲ್ಲಿ 65 ಬೋಗಸ್ ಇದಾವೆ ಸರ್ ಅದ್ರಲ್ಲಿ.
ಅಲ್ಲ, ಶೇರು ಪ್ರತಿ ವರ್ಷ ರಿನ್ಯೂವಲ್ ಆಗಬೇಕು ತಾನೆ? ರಿನ್ಯೂವಲ್ ಆಗಿದಾವ?
ಆಗಿಲ್ಲ, ಅವ್ರು ಮಾಡ್ಕೊಂಡವ್ರೆ ಸರ್.
ಮಾಡೋರು ಯಾರು ಸರ್?
ಈಗ 65 ಈಗ 65 ಶೇರು ಯಾವ ಸಮುದಾಯ ಕಮ್ಯುನಿಟಿ ಬೇಸ್ ಇದಾಗಿದೆಯಾ, ಇಲ್ಲ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರೋ ಇದಾಗಿದೆಯಾ?
ಎಕ್ಸ್ಟ್ರಾ ಸೃಷ್ಟಿ ಮಾಡ್ಕೊಂಡದ್ದು 65 ಓಟ್.
ಪಕ್ಷದಲ್ಲಿ
ಪಕ್ಷದಲ್ಲಿ.
ಯಾವ ಪಕ್ಷದವ್ರನ್ನ ಹೆಚ್ಚು ಟಾರ್ಗೆಟ್ ಮಾಡಿದ್ದಾರೆ?
ಈಗ ನಿಮ್ಮ ಹಿಂಬಾಲಕರು ಯಾರು ಇರ್ತಾರೆ ಅವ್ರು ನೀವು ಮಾಡ್ಕೊಂತೀರಾ.